ನಾಳೆ ರಾಮನಿಗೆ ಪಟ್ಟವಂತೆ ಪಟ್ಟ ನನಗೇನು ಚಟ್ಟಕ್ ಹೋಗ್ತಾನೆ ಅಂತೇನು ಭಯ ಇಲ್ಲ ಆದ್ರೆ ನನಗೆ ಇಷ್ಟ ಇಲ್ಲ ನಾನು ಮಾತ್ರ ಇದನ್ನು ಬಿಡೋದಿಲ್ಲ ನಾನು ನೋಡ್ತೇನೆ ಅವರು ಇಟ್ಟ ಮಹತ್ತಕ್ಕೆ ಬಟ್ಟ ಆಗ್ತದೋ ಏನು ನಾನು ನಡೆಸಿದಂತೆ ವಿಷಯ ಆಗ್ತದೋ ಅಂತ ಏನು ಜನವಪ್ಪ ಹರಿ ಇಲ್ಲ ರೀ ಜನ ಜನ ಸರಿ ಇಲ್ಲ ಜನ ಸರಿ ಜನ ಒಬ್ಬ ಬಡವ ಬೀದಿಯಲ್ಲಿ ನಿಂತು ಮಣ್ಣು ತಿಂತಿದ್ರೆ ನೋಡ್ರಿ ಅಪ್ಪ ಅವ ನೋಡ್ರಿ ಅವ ಹೊಟ್ಟೆ ಹಸುವಾಗಿದೆ ಅವನು ಮಣ್ಣು ತಿಂತ ಇದ್ದಾನೆ ಅಂತ ಅದೇ ಒಬ್ಬ ಶ್ರೀಮಂತ ಮಣ್ಣು ತಿಂತಿದ್ರೆ ಔಷಧ ತಿಂತ ಇದ್ದಾನೆ ಅಂತ ಈಗ ನೀವಾದ್ರೂ ಹೇಳಿದ್ದು ಏನು ಕೇಳಿದಳು ಮನೆಯಲ್ಲಿ ನಿಂತು ಅಂತರ ಹೇ ನಾನು ಮರೆಯಲ್ಲಿ ನಿಂತು ಕೇಳಿದ್ದ ಏನು ಅವರು ನಾಲ್ಕು ಗೋಡೆಗಳ ಮಧ್ಯೆ ಮರೆಯಲ್ಲಿ ಕುಂತು ಮಾತನಾಡುತ್ತಿದ್ದ ನಿಮ್ಮ ಯೋಜನೆ ಹೌದು ಮರೆಯಲ್ಲಿ ಕುಳಿತು ಮಾತನಾಡತ್ತಿದ್ದರು ಅವರು ಹೌದು ಹೌದು ಹೊರಗೆ ನಿಂತು ಕೇಳ್ತಾ ಇದ್ದವಳು ನಾನು ಹಾಗಾದ್ರೆ ಕೇಳಿ ಮರೆಯಲ್ಲಿ ಮರೆಯಲ್ಲಿ ನಿಂತು ಕೇಳಿದ್ದು ನ ಮರೆಯಲ್ಲಿ ಮಾತನಾಡುತ್ತಿದ್ದವ್ರೆ ಅಯ್ಯೋ ನನ್ನ ತಲೆ ಬೆಳ್ಳದಾಯ್ತು ಸ್ವಾಮಿ ನಿಮಗೆ ಬುದ್ಧಿ ಬರ್ಲಿಲ್ವಲ್ಲ ಹೋಗಲಿ ಬಿಡಿ ಇದನ್ನು ಏನಾದರೂ ಮಾಡಿ ಮಾಡೋದು ನನಗೊಬ್ಳು ಅಮ್ಮ ಇದ್ದಾಳೆ ಉಂಟು ನಿಮಗೆ ತಲೆ ಬಿಸಿ ಬೇಡ ಇವಳೆ ಹೀಗಿದ್ದಾಳೆ ಇನ್ನು ಅವ್ರ ಅಮ್ಮ ಹೇಗಿರಬಹುದು ಅಮ್ಮ ಎಂದರೆ ನನಗೆ ಜನ್ಮ ಕೊಟ್ಟ ನನಗೆ ಅನ್ನ ಕೊಟ್ಟ ಅಮ್ಮ ನಾನೀಗ ಅವಳ ಹತ್ತಿರ ಹೋಗ್ತೇನೆ ಈ ವಿಷಯವನ್ನು ಅವಳಿಗೆ ಹೇಳುತ್ತೇನೆ ಈ ಅಮ್ಮ ಅಮ್ಮನ ನಡುವೆ ನಡೆಯುವ ವಿಚಾರ ಇದೆಯಲ್ಲ ನೋಡುಗನಿಗೆ ಮುಮ್ಮ ಪಟ್ಟ ಪಟ್ಟ ಬಿಟ್ಟರು ಇನ್ನೇನಾದ್ರು ಕರ್ಕೊಂಡು ಹೋದ್ರು ಬರಬಹುದು ಅಂತ ಅಲ್ಲ ಸತ್ಯ ಹೇಳ ನೀ ಹೇಗ ಹೋಗಿದ್ರು ಹಿಡುವೆ ಯಾಕಂದ್ರೆ ನಾನು ಸಣ್ಣವಳಿರುವಾಗಿನಿಂದ ಈ ಸ್ವರ ಕೇಳಿದ್ದೆ ನನ್ನ ಇಷ್ಟು ಜನದ ಹೆಸರು ಕೈಕ ನಿನ್ನ ಬಾಯಲ್ಲಿ ಅದು ಕಾತ ಕಾಗುದೇನೆ ಅದು ನನ್ನ ತಪ್ಪಲ್ಲವೇ ಮತ್ತೆ ಅದು ಅದು ನಿನ್ನ ಅಪ್ಪನ ತಪ್ಪು ನನ್ನ ಅಪ್ಪನ ತಪ್ಪ ಹೌದು ನನ್ನ ಅಪ್ಪನ ತಪ್ಪು ಮಾಡಿ ನನಗೆ ಇಷ್ಟು ಚಂದ ಮಾಡಿ ಹೆಸರಿಟ್ಟಿದ್ದಾನಲ್ಲ ನಿಮ್ಮ ಅಪ್ಪ ಅವನ ತಪ್ಪು ಈಗ ನನ್ನ ಅಪ್ಪ ಚಂದದ ಹೆಸರು ಇಟ್ಟಿದ್ದು ಕೈಕ ಚಂದೇ ನಿನ್ನ ಬಾಯಲ್ಲಿ ಕಾದ ನಿನ್ನದು ಚಂದವಾದ ಹೆಸರೇ ಅದನ್ನ ಚಂದವಾಗಿ ಸಮಾಧಾನವಾಗಿ ಸುಂದರವಾಗಿ ಕರೆದ್ರೆ ಗೈಕೇಲಿ ನನ್ನ ಹಾಗೆ ಗಡಿ ಬಿಡಿ ಮಾಡ್ತಾ ಯಾರಾದ್ರೂ ಅವಸರವಾಗಿ ಕರೆದರೆ ಏನು ಸ್ವರ್ವೆ ಅವ್ರು ಬರ್ತಾ ಇದೆಯಾ ನಿನಗೆ ಯಾವಾಗಲೂ ಅವಸರ ಇರು ಇವತ್ತು ಅವಸರ ಯಾಕೆ ಇಲ್ಲ ನನಗೆ ನೋಡಿದಾಗಲೆಲ್ಲ ಅಯ್ಯೋ ಎಣಿಸ್ತದೆ ನನ್ನನ್ನು ನೋಡಿದ್ರೆ ನಿನಗೆ ಅಯ್ಯೋ ಸುಖಿದ್ರೆ ಹೀಗಿದ್ರೆ ಇಷ್ಟು ಗಟ್ಟಿ ನಿನಗೆ ದುಃಖ ಆಗುದೇ ನನಗೆ

ನಾನು ನಾನೇ ಹೇಳಿಕೊಡೋದು ಅಂದ್ರೆ ಒಂದನ್ನು ಒಂಬತ್ತು ಮಾಡ್ತೇನೆ ಅದು ಹೆಂಗ್ ಸಿಲಿಸ್ ಬಾಬಾ ಕೆಲವರು ಹಾಗೆ ಒಂದನ್ನು ಒಂಬತ್ತು ಮಾಡಿ ಹೇಳುವುದು ಅಂತ ಹಾಗಲ್ಲ ಮತ್ತೆ ನಿಮ್ದು ಹಸು ಮನಸ್ಸು ಹೋ ಹಾ ಹಾ ಮುಕ್ತ ಮನಸು ಮುಕ್ತ ಮನಸು ಓ ಹಾಗಾಗಿ ಅದರಲ್ಲಿ ಗೂಳುಕು ಕೊಳಕು ಮತ್ತೊಂದಿಲ್ಲ ತದ್ದು ಇರೋದಿಲ್ಲ ಹಾಗಾಗಿ ನಿನಗೇನು ಏನು ಹಾಗಾಗಿ ನಿನಗೆ ಯಾರು ಏನು ಹೇಳಿದರು ಸಹಿತ ನಂಬುತ್ತೀಯ ಬದುಕಿನಲ್ಲಿ ಮುಗ್ಧತೆ ಮತ್ತು ಜೀವನೋತ್ಸಾಹ ಎರಡ ಕಳ್ಕೊಂಡ್ರೆ ಹಾಗೆ ನೀನು ಬಾಳೆ ಯಾಕದ್ದು ಮುಕ್ತ ಬಾಳೆ ಎತ್ತ جي جي بو نو گا رو ماني جي يا ني گل بي كن تو جي جي ಮಂತ್ರಿ <iyorsun> கோடே <Purd stationald> <discretion> <small mystery> <darum> <small> Montevry